ಕಾಲೇಜು ಆವರಣದಲ್ಲಿ ನಿಲ್ಲಿಸಿದ್ದ ಖಾಸಗಿ ವಾಹನಗಳಿಗೆ ಪೊಲೀಸರು ದಂಡ ವಿಧಿಸಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಬಾಲಕಿಯರ ಕಾಲೇಜಿನಲ್ಲಿ ನಿಲ್ಲಿಸಿದ್ದಂತಹ ಖಾಸಗಿ ವಾಹನಗಳಿಗೆ ಇದೀಗ ಪೊಲೀಸರು ದಂಡ ವಿಧಿಸಿದ್ದಾರೆ. ಹಲವಾರು ಬಾರಿ ಸೂಚನೆ ನೀಡಿದ್ರು ಕೂಡ ಹೆಚ್ಚಿಗೆ ಪಾರ್ಕಿಂಗ್ ಅನ್ನ ಮಾಡ್ತಿದ್ರು ಸಾರ್ವಜನಿಕರು. ಹೀಗಾಗಿ ಶ್ರೀನಿವಾಸಪುರ ಪಟ್ಟಣದ ಪೊಲೀಸರು ದಂಡ ವಿಧಿಸಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳು ಕಾಲೇಜಿಗೆ ಹೋಗಲು ಸಹ ಕಷ್ಟವಾಗುವಂತೆ ಅಡ್ಡಾದಿಡ್ಡಿಯಾಗಿ ವಾಹನಗಳನ್ನ ಪಾರ್ಕಿಂಗ್ ಮಾಡ್ತಾ ಇದ್ರು. ಹಲವು ಬಾರಿ ಕಾಲೇಜು ಸಿಬ್ಬಂದಿಯಿಂದ ಮನವಿ ಮಾಡಿದ್ರೂ ಕೂಡ ವಾಹನದ ಮಾಲೀಕರು ತಲೆ ಕೆಡಿಸಿಕೊಂಡಿರಲಿಲ್ಲ. ಶ್ರೀ ಹುಚ್ಚಮ್ಮ ದೊಡ್ಡಮ್ಮ ದೇವಿ ದೇವಾಲಯದ ಐದನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಪಿಲ್ಲಿಕುಂಟೆ ಗ್ರಾಮದ ಬಳಿ ಇರುವ ಶ್ರೀ ಹುಚ್ಚಮ್ಮ ದೊಡ್ಡಮ್ಮ ದೇವಿ ದೇವಾಲಯದಲ್ಲಿ ಐದನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು, ವಿಶೇಷವಾಗಿ ಅಭಿಷೇಕ, ಅಲಂಕಾರ, ವಿಶೇಷ ಪೂಜೆಗಳನ್ನು ನೆರವೇರಿಸಲಾಗಿದ್ದು, ಸಹಸ್ರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು. ವಾರ್ಷಿಕೋತ್ಸವದ ಪ್ರಯುಕ್ತ ದೇವಾಲಯಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೂ ಸಹ ತೀರ್ಥ ಪ್ರಸಾದ ವಿನಿಯೋಗವನ್ನು ಸಹ ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ದೇವಾಲಯ ಆಡಳಿತ ಮಂಡಳಿಯ ಸದಸ್ಯರಾದ ಕಾಶಿ ವಿಶ್ವನಾಥ ಮಾತನಾಡಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದೇವರ ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಪ್ರತಿ ವರ್ಷವೂ ಸಹ ವಾರ್ಷಿಕೋತ್ಸವವನ್ನು ಬಹಳ ಅದ್ದೂರಿಯಾಗಿ ವಿಶೇಷ ಪೂಜೆ, ಅಭಿಷೇಕ, ಅಲಂಕಾರವನ್ನು ಮಾಡಲಾಗ್ತದೆ. ಅದೇ ನಿಟ್ಟಿನಲ್ಲಿಯೂ ಇಂದು ಸಹ ಮಾಡಲಾಗಿದೆ. ದೇವರ ಆಶೀರ್ವಾದ ಸದಾ ನಾಡಿನ ಜನತೆಯ ಮೇಲೆ ಇರಲಿ ಅಂತ ಶುಭ ಹಾರೈಸಿದ್ರು.
ಓಂ ಹುಚ್ಚಮ್ಮ ದೊಡ್ಡಮ್ಮಾಯ ನಮಃ. ಪಿಲ್ಲಿಕುಂಟೆ ಗ್ರಾಮ, ಶ್ರೀನಿವಾಸಪುರ ತಾಲೂಕು, ಆರ್ಕುಂಟೆ ಪಂಚಾಯತಿಯಲ್ಲಿರುವ ಈ ಗ್ರಾಮದಲ್ಲಿ ಚಿಕ್ಕ ದೊಡ್ಡಪ್ಪನವರ ಕುಟುಂಬದವರು ಅಂದರೆ ಅಣ್ಣ ತಮ್ಮಂದಿರು ಮತ್ತು ಅಳಿಯಂದರು, ಮೊಮ್ಮಕ್ಕಳು ಮತ್ತು ಮಕ್ಕಳು, ಹೆಣ್ಣುಮಕ್ಕಳು ಎಲ್ಲ ಸೇರಿ ನಮ್ಮ ಮನೆ ದೇವರಾದ ಹುಚ್ಚಮ್ಮ ದೊಡ್ಡಮ್ಮನವರ ಐದು ಐದನೇ ವರ್ಷದ ವಾರ್ಷಿಕೋತ್ಸವವನ್ನು ಸಂ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡುತ್ತಿದ್ದೇವೆ. ಈ ವಾರ್ಷಿಕೋತ್ಸವದಲ್ಲಿ ನಮ್ಮ ಕುಟುಂಬದ ಎಲ್ಲ ಸದಸ್ಯರು ಸೇರಿ ಆ ತಾಯಿಯ ಒಂದು ಸೇವೆಗೆ ಪಾತ್ರರಾಗಿದ್ದೇವೆ. ನಮ್ಮ ತಾಯಿ, ನಮ್ಮ ಹುಚ್ಚಮ್ಮ ದೊಡ್ಡಮ್ಮ ನಮ್ಮ ಮನೆ ದೇವರಾಗಿದ್ದು, ಇವರು ನಮಗೆ ಎಲ್ಲ ಸಕಲ ಸಂಪತ್ತನ್ನು ನಮಗೆ ನೀಡಿ ಆಶೀರ್ವಾದ ಮಾಡಬೇಕಂತ ನಮ್ಮ ತಾಯಿಯ ಊರ ಜೀರ್ಣೋದ್ಧಾರಕ್ಕಾಗಿ ಶ್ರಮಿಸಿರ್ತಕ್ಕಂತಹ ಚಿಕ್ಕ ದೊಡ್ಡಪ್ಪನವರ ಕುಟುಂಬದ ದೊಡ್ಡ ಮಗನಾದ ವೆಂಕಟರಮಣಪ್ಪ ಹಾಗೂ ನಮ್ಮ ಲಾಯರ್ ವೆಂಕಟರೆಡ್ಡಿಯವರು ಹೆಚ್ಚು ಇದಕ್ಕೆ ಜೀರ್ಣೋದ್ಧಾರಕ್ಕೆ ಶ್ರಮ ಪಟ್ಟಿದ್ದಾರೆ. ಅದರಂತೆ ಅವರ ತಮ್ಮಂದರಾದ ವೆಂಕಟೇಶ್, ದೊಡ್ಡಾರೆಡ್ಡಿ, ರವೀಂದ್ರ, ಮಂಜು ಮತ್ತು ಸಹಕುಟುಂಬ ಎಲ್ಲರ ಶ್ರಮ ನಮ್ಮ ದೇವರಿಗಿದ್ದು, ನಾರಾಯಣ ಸ್ವಾಮಿಯಣ್ಣವರು ಸಹ ಇದ್ದು ನಮ್ಮ ತಾಯಿಯ ಆಶೀರ್ವಾದಕ್ಕೆ ಪಾತ್ರರಾಗಿದ್ದೇವೆ. ನಮ್ಮ ತಾಯಿಯವರು ನಮ್ಮ ಸಹ ಕುಟುಂಬವನ್ನ, ಒಟ್ಟಾರೆ ನಮ್ಮ ಎಲ್ಲ ಕುಟುಂಬವನ್ನ ಚೆನ್ನಾಗಿ ಕಾಪಾಡಿಕೊಂಡು ಬರ್ತಾರೆ ಅಂತ ಆಶಿಸ್ತಾ ಈ ಪೂಜೆಯನ್ನ ವರ್ಷ ವರ್ಷ ನಮ್ಮ ಶಕ್ತಾನುಸಾರ ನೆರವೇರಿಸುತ್ತಿದ್ದೇವೆ.
ಹುಚ್ಚಮ್ಮ ದೊಡ್ಡಮ್ಮ ದೇವಿ ಅಂತ. ಇದು ಎಲ್ಲೂ ಕೂಡ ನಮಗೆ ತಿಳಿದ ಮಟ್ಟಿಗೆ ಎಲ್ಲೂ ಒಂದೇ ಕಡೆ ಹುಚ್ಚಮ್ಮ ದೊಡ್ಡಮ್ಮ ದೇವಿ ಇಲ್ಲ. ನಮ್ಮ ಇಡೀ ಕರ್ನಾಟಕದಲ್ಲಿ ಇದುವರೆಗೂ ಕೂಡ ನಾವು ಎಲ್ಲೂ ಕಾಣಲಿಲ್ಲ. ಇಲ್ಲ ಚಿಕ್ಕಮ್ಮ ಇರ್ತಾರೆ, ಇಲ್ಲ ದೊಡ್ಡಮ್ಮ ಇರ್ತಾರೆ, ಇಲ್ಲ ಹುಚ್ಚಮ್ಮ ಇರ್ತಾರೆ. ಹಾಗಾಗಿ ನಮ್ಮ ತಾಯಿ ಒಂದು ಆಸೆ, ದೇವ್ರನ್ನ ಇಲ್ಲೇ ಪ್ರತಿಷ್ಠಾಪನೆ ಮಾಡಬೇಕು, ಅದರ ಪೂಜೆ ಸೇವೆ ಮಾಡಬೇಕು ಅನ್ನೋ ಒಂದು ಆಸೆಯಿಂದ ನಾವೆಲ್ಲರೂ ಕೂಡ ನಮ್ಮ ಸಂಬಂಧಿಕರೊಂದಿಗೆ ಎಲ್ಲರನ್ನೂ ಮಾತಾಡಿ, ಊರಿನವರೊಂದಿಗೆ ಮಾತನಾಡಿ, ಎಲ್ಲರ ಒಂದು ಅಭಿಪ್ರಾಯ ಪಡ್ಕೊಂಡು ಇಲ್ಲಿ ಒಂದು ಸಣ್ಣದಾಗಿ ನಮ್ಮ ಶಕ್ತಿಯಾನುಸಾರ ಒಂದು ದೇವಸ್ಥಾನ ಕಟ್ಟಿಸಿದ್ದೀವಿ. ಅಂದಿನಿಂದ ಕೂಡ ಎಲ್ರಿಗೂ ಕೂಡ ಒಳ್ಳೆಯದೇ ಆಗಿದೆ. ಮಕ್ಕಳು, ಮೊಮ್ಮಕ್ಕಳು, ನಮಗೆ ಎಲ್ರಿಗೂ ಕೂಡ ಒಳ್ಳೇದಾಗಿದೆ. ಆ ದೇವಿಯ ಪೂಜೆ ಮಾಡದವ್ರಿಗೆ ಎಲ್ರಿಗೂ ಕೂಡ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ನಂಬುತ್ತಾ ಎಲ್ಲರೂ ಕೂಡ ದೇವರ ದೇವಿಯ ಒಂದು ಸೇವೆ ಮಾಡಿ ಪೂಜೆ ಮಾಡಕ್ ಬರಬೇಕು, ಅವ್ರಿಗೆ ಶಕ್ತಿಯಾನುಸಾರ ಪೂಜೆ ಮಾಡ್ಕೊಂಡು ಹೋಗ್ಬೇಕು, ಅವರು ಕೂಡ ದೇವರ ಕೃಪೆ ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಎಲ್ಲ ಜನರಲ್ಲಿ ಆ ದೇವಿಯ ಆಶೀರ್ವಾದದೊಂದಿಗೆ ನನ್ನ ಮಾತುಗಳನ್ನು ಮಾತಾಡ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಕಾಶಿ ವಿಶ್ವನಾಥ್ ಅಂತ. ಆಕ್ಚುಲಿ ನಮ್ಮ ಕುಲದೇವರಾಗಿರ್ತಕ್ಕಂತಹ ತಾಯಿ ಹುಚ್ಚಮ್ಮ ದೊಡ್ಡಮ್ಮ ದೇವಿ ಎಲ್ಲ ಸುಮಾರು ವರ್ಷಗಳಿಂದ ನಾವು ಈ ದೇವಸ್ಥಾನವನ್ನು ಕಟ್ಟಬೇಕು ಅಂದ್ಕೊಂಡಿದ್ವಿ. ಆದರೆ ಐದು ವರ್ಷ ಹಿಂದೆ ಈ ಒಂದು ದೇವಸ್ಥಾನವನ್ನು ಕಟ್ಟಕ್ಕೆ ಒಂದು ಎಲ್ಲರ ನಮ್ಮ ಕುಲಬಾಂಧವರು, ನಮ್ಮ ಅಣ್ಣ ತಮ್ಮಂದಿರು ಎಲ್ಲ ಸೇರಿ ಈ ಒಂದು ದೇವಸ್ಥಾನ ಕಟ್ಟಕ್ಕೆ ಒಂದು ಅವಕಾಶ ಸಿಕ್ತು. ಅಂದಿನಿಂದ ಸಾವಿರದ ಎರಡ್ ಸಾವಿರದ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇದು ಸ್ಥಾಪನೆ ಆಗಿದ್ದು, ಇದುವರೆಗೆ ಐದು ವರ್ಷ ಮುಕ್ತಾಯ ಆಯಿತು. ಇಂದು ಐದನೇ ವರ್ಷದ ಆ, ವಾರ್ಷಿಕೋತ್ಸವವನ್ನು ನಮ್ಮೆಲ್ಲ ಕುಟುಂಬದ ಕುಟುಂಬದ ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ಈ ಒಂದು ವಾರ್ಷಿಕೋತ್ಸವವನ್ನು ನೆರವೇರಿಸಲಾಗಿದೆ. ಈ ತಾಯಿಯ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.